ಬಂಟ್ವಾಳದಲ್ಲಿ ನಡೆದ ಅಬ್ದುಲ್ ರೆಹಮಾನ್ ಕೊಲೆ ಮತ್ತು ಖಲಂದರ್ ಶಾಫಿ ಮೇಲಿನ ಕೊಲೆ ಯತ್ನ ಖಂಡನೀಯವಾಗಿದೆ. ಈ ಘಟನೆ ನಡೆದಾಗ ನಾನು ಹಜ್ ಯಾತ್ರೆ ಸಂದರ್ಭದಲ್ಲಿದ್ದೆ. ಹೀಗಾಗಿ ಅಂದು ಇಲ್ಲಿಗೆ ಭೇಟಿ ನೀಡಲು ಆಗಿರಲಿಲ್ಲ. ಇದೀಗ ಮನೆಗೆ ಬಂದು ಸಾಂತ್ವನ ಹೇಳಿದ್ದೇನೆ ಅಂತ ಸ್ಪೀಕರ್ ಯುಟಿ ಖಾದರ್ ಹೇಳಿದ್ದಾರೆ. ದುಷ್ಕರ್ಮಿಗಳಿಂದ ಕೊಲೆಗೀಡಾದ ಅಬ್ದುಲ್ ರಹಿಮಾನ್ ಮನೆಗೆ ಭೇಟಿ ನೀಡಿದ ಬಳಿಕ ಸುದ್ದಿಗಾರರ ಜೊತೆ ಮಾತನಾಡಿದ ಅವರು, ಇಂದು ನಾನು ಬಂದ ಕೂಡಲೇ ಪೊಲೀಸ್ ಅಧಿಕಾರಿಗಳೊಂದಿಗೆ, ಗೃಹ ಸಚಿವರೊಂದಿಗೆ ಮಾತನಾಡಿದ್ದೇನೆ. ಎಲ್ಲರ ಅಭಿಪ್ರಾಯವನ್ನು ತೆಗೆದುಕೊಂಡು ಚರ್ಚೆ ಮಾಡಿ ಮುಂದಿನ ತೀರ್ಮಾನವನ್ನು ಸರ್ಕಾರ ತೆಗೆದುಕೊಳ್ಳುತ್ತೆ. ಮನೆಯವರಿಗೆ ನ್ಯಾಯ ಕೊಡಿಸಲು ಸರ್ಕಾರ ಖಂಡಿತ ಪ್ರಯತ್ನಿಸುತ್ತೆ ಅಂತ ಖಾದರ್ ಹೇಳಿದರು. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಸ್ಪಿ ಹಾಗೂ ನಗರ ಪೊಲೀಸ್ ಕಮಿಷನರ್ ವರ್ಗಾವಣೆ ವಿಚಾರಕ್ಕೆ ಪ್ರತಿಕ್ರಿಯೆ ನೀಡಿದ ಅವರು, ಈ ಬಗ್ಗೆ ಸಮಗ್ರ ವಿಚಾರಣೆ ನಡೀಬೇಕಾಗಿದೆ. ಯಾರು ದ್ವೇಷ ಪ್ರೇರಿತ ಮಾತುಗಳನ್ನಾಡ್ತಾರೋ ಆಗಲೇ ಪೊಲೀಸರು ಕಟ್ಟುನಿಟ್ಟಿನ ಕ್ರಮ ವಹಿಸುವಂತಾಗಬೇಕು. ಈ ಹಿನ್ನೆಲೆ ಬೆಂಗಳೂರಿನ ಡಿಜಿಪಿ, ಐಜಿ ಜೊತೆ ಚರ್ಚೆ ಮಾಡಿ ಹೊಸ ಅಧಿಕಾರಿಗಳನ್ನು ನೇಮಿಸಲು ಸೂಚನೆ ನೀಡಲಾಗಿತ್ತು ಎಂದರು.
ಈ ಒಂದು ಅತ್ಯಂತ ನೋವಿನ ಘಟನೆ ಇಲ್ಲಿ ನಡೆದಂಥ ಸಂದರ್ಭದಲ್ಲಿ ನಾನು ಪವಿತ್ರವಾದ ಹಜ್ ಯಾತ್ರೆಯಲ್ಲಿದ್ದೆ. ಅತ್ಯಂತ ನೋವಿನ ವಿಚಾರ. ಬಹುಶಃ ಇವತ್ತು ಅಬ್ದುಲ್ ರಹಮಾನ್ ಅವರ ಕೊಲೆ ಮತ್ತು ಇವತ್ತು ಶಾಫಿ ಅವರಿಗೆ ಮಾಡಿದಂಥ ಹಲ್ಲೆ, ಇವತ್ತು ಅದೊಂದು ಕೊಲೆ ಮಾತ್ರ ಅಲ್ಲ, ಇಡೀ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಕರಾವಳಿಯ ಒಂದು ವಿಶ್ವಾಸಭರಿತ ಮತ್ತು ಸೌಹಾರ್ದತೆ ಸಮಾಜಕ್ಕೆ ಕೊಟ್ಟ ದೊಡ್ಡ ಕೊಡಲಿ ಇದು. ವೇತನ ಕೂಡ ಜಾಗದಲ್ಲಿ ಅವನ ಪ್ರಾಣವನ್ನು ತೆಗೆಯುವುದು ಅತ್ಯಂತ ಹೇಯ ಮತ್ತು ಅತ್ಯಂತ ಎಣಿಸಲಾಗದಂಥ ಒಂದು ದೊಡ್ಡ ಮಟ್ಟದ ಹೇಡಿತನದ ಕೃತ್ಯ. ಅದನ್ನು ಬಹುಶಃ ಈ ಸಮಾಜ ಸರ್ವ ಜನಾಂಗದವರು ಕೂಡ ಇವತ್ತು ಖಂಡಿಸಿದ್ದಾರೆ. ನಾನು ಇವತ್ತು ಬೆಳಿಗ್ಗೆ ಬಂದ ತಕ್ಷಣ ನಮ್ಮ ಜಿಲ್ಲಾಧಿಕಾರಿ, police commissioner, superintendent of police ಕರೆಸಿಕೊಂಡು ಮಾತಾಡಿ, ಮಾನ್ಯ ಮುಖ್ಯಮಂತ್ರಿಗೆ ಮತ್ತು ಗೃಹ ಸಚಿವರ ಫೋನ್ ಮುಖಾಂತರ ಕೂಡ ಮಾತಾಡಿಕೊಂಡು ಯಾವ ರೀತಿ ಇವತ್ತು ನಡೀತದೆ, ಏನು ಕ್ರಮ ತಗೊಳ್ಬೇಕು ತಗೊಳ್ತಾ ಇದ್ದಾರೆ. ಅದ್ರ ಜೊತೆಯಲ್ಲಿ ಹೆತ್ತವರ ಜೊತೆ ಕೂಡ ಮಾತಾಡಿಕೊಂಡು ಅವರ ಅಭಿಪ್ರಾಯ ಏನಿದೆ ಮನೆಯವರು, ಯಾಕಂತ ಹೇಳಿದರೆ ಅಂತಿಮವಾಗಿ ಮನೆಯ ಅಭಿಪ್ರಾಯ ನಮಗೆ ಪ್ರಮುಖವಾದ ವಿಚಾರ ಇವತ್ತಾಗಿದೆ. ಮನೆ ಅಭಿಪ್ರಾಯ ತೆಗೆದು ತೆಕ್ಕೊಂಡು ಚರ್ಚೆ ಮಾಡಿ ಮುಂದಿನ ತೀರ್ಮಾನವನ್ನು ಸರ್ಕಾರ ಖಂಡಿತವಾಗಿ ಇವತ್ತು ತೆಕ್ಕೊಳ್ತದೆ. ಮತ್ತು ಇದಕ್ಕೆ ಆ ಮನೆಯ ಈ ನ್ಯಾಯ ಸಿಕ್ಕಲಿಕ್ಕೆ ಏನೆಲ್ಲ ಅವರ ಬೇಡಿಕೆ ಇದೆಯಾ, ಮತ್ತು ಊರವರ ಬೇಡಿಕೆ ಏನಿದೆ, ಮನೆಯವರ ಬೇಡಿಕೆ ಮತ್ತು ಈ ಊರವರ ಎಲ್ಲ ಜಾತಿ ಧರ್ಮದವರ, ಮಸೀದಿ ಅಧ್ಯಕ್ಷರ, ಸರ್ವಧರ್ಮದವರ ಬೇಡಿಕೆಯನ್ನು ಯಾರೇ ಅದರ ಹಿಂದೆ ಇದ್ದರೂ ಕೂಡ ಅದಕ್ಕೆ ಪ್ರಾರಂಭದಿಂದಲೂ ಆ ಕೊನೆಯ ತನಕ ಯಾರೆಲ್ಲ ಅದರಲ್ಲಿ ಇದ್ದಾರೆ ಸರ್ವರು ಕೂಡ ಪತ್ತೆ ಹಚ್ಚಬೇಕು, ಎಲ್ಲರಿಗೂ ಕೂಡ ಕಠಿಣವಾದ ಕ್ರಮ ಆಗಬೇಕು.